ವಿಜಯ ರಾಘವೇಂದ್ರ ಅವರು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಎಕ್ಕ ಸಿನಿಮಾ ರಿಲೀಸ್ ಆಗಿದೆ. ಎಕ್ಕ ಸಿನಿಮಾವನ್ನ ನೋಡಿ ಬಹಳಷ್ಟು ಖುಷಿಯಾಗಿ ಯುವರಾಜ್ ಕುಮಾರ್ಗೆ ಕಾಲ್ ಮಾಡಿ ವಿಶಸ್ ಗಳನ್ನ ತಿಳಿಸಿದ್ದಾರೆ. ಸೂಪರ್ ಆಗಿದೆ ಸಿನಿಮಾ ಯುವ ಅಂತ ಕೂಡ ಬೆಸ್ಟ್ ವಿಶ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್ ಆಗಿರುವಂತಹ ಸಿನಿಮಾ ತೆಗೆದಿದ್ದಾರೆ ಅಲ್ವಾ ಯುವ ರಾಜ್ಕುಮಾರ್ ಅವರ ಒಂದು ಟೀಮ್. ತುಂಬಾ ಆ, ಅದ್ಭುತವಾದಂತ ರೆಸ್ಪಾನ್ಸ್ ಸಿಕ್ಕಿದ್ದು ಎಲ್ಲರೂ ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಎಕ್ಕ ಸಿನಿಮಾ ಒಂದು ಸೂಪರ್ ಮಾಸ್ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೇಕಾಗಿರುವಂತಹ ಸಿನಿಮಾ ಇದು. ಬೆಂಗಳೂರಿನಲ್ಲಿ ಪಕ್ಕ ಯಾವ ರೀತಿ ನಡೆಯುತ್ತೆ ಸೊ ಅದನ್ನೇ ತೋರಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ನೀವು ಕೂಡ ನೋಡಿದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಎಕ್ಕ ಚಿತ್ರ ಇದೇ ರೀತಿ ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ಹಿಟ್ ಆಗಿದೆ. ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ದಾರೆ. ವಿಜಯ ರಾಘವೇಂದ್ರ ಆ ಬಹಳಷ್ಟು ಖುಷಿಯಿಂದ ಅವರ ಒಂದು ಕಂಪ್ಲೀಟ್ ಅಂದ್ರೆ ಕುಟುಂಬದ ಕುಡಿ ಅಲ್ವಾ, ಸೊ ಹಾಗಾಗಿ ವಿಶಸ್ ಅನ್ನ ಮಾಡಿದ್ದಾರೆ. ನೀವು ಕೂಡ ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಜಯ ರಾಘವೇಂದ್ರ ಅವರು ಇದೇ ರೀತಿ ಮುಂದುವರಿಯಲಿ ಎಂಬುದೇ ಪ್ರತಿಯೊಬ್ಬರ ಅಭಿಮಾನಿಗಳ ಆಸೆ. ವಿಜಯ ರಾಘವೇಂದ್ರ ಅವರ ಒಂದು ನಟನೆ ಆಗಿರ್ಬೋದು, ಎಲ್ಲವೂ ಕೂಡ ಬಹಳಷ್ಟು ಚೆನ್ನಾಗಿರುತ್ತೆ. ಅವರ ಕಡೆಯಿಂದ ಕೂಡ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಈಗ ಸದ್ಯಕ್ಕೆ ಯುವ ರಾಜ್ಕುಮಾರ್ ಕಡೆಯಿಂದ ಒಳ್ಳೆ ಸಿನಿಮಾ ಬಂದಿದೆ. ಹೀಗಾಗಿ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ, ಖುಷಿ ಪಟ್ಟಿದ್ದಾರೆ.